ಹಾಯ್, ಹಲೋ, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸಾಂಪ್ರದಾಯಿಕವಾದ, ಅಂದ್ರೆ ತುಳುನಾಡಿನ ಒಂದು ಸಾಂಪ್ರದಾಯಿಕ ಅಡುಗೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಟಿ ಅಮಾವಾಸ್ಯೆ ಅಥವಾ ಆಟಿ ಟೈಮಲ್ಲಿ ಈ ಒಂದು ರೆಸಿಪಿ ಸರ್ವೇ ಸಾಮಾನ್ಯ ತುಳುನಾಡಿನಲ್ಲಿ. ಹಾಗೆ ಒಂದು ವಿಶೇಷವಾದ ಅಡುಗೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಸಾಮಾನ್ಯವಾಗಿ ಆಟಿ ಅಮಾವಾಸ್ಯೆ ದಿನನೇ ಈ ಒಂದು ಪತ್ರೊಡೆ ರೆಸಿಪಿನ ಮಾಡ್ತೀವಿ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಗೈಸ್, ಇದೇ ಚಟ್ಟೆ ಸೊಪ್ಪು ಆಯ್ತಾ. ಇದಕ್ಕೆ ನಮ್ಮ ಸೈಡ್ ಚಟ್ಟೆ ಸೊಪ್ಪು ಅಂತ ಹೇಳ್ತೀವಿ. ಆ್ಯಂಡ್ ನಿಮ್ಮ ಸೈಡ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ತಿದ್ರಲ್ಲ, ಈ ಥರ ಬಾಗ್ಲು ಹಾಕೊಂಡಿದೆ. ಸಂಜೆ ಆದ್ರೆ ಸಾಕು, ಇದು ಈ ಥರ ಬಾಗ್ಲು ಹಾಕೊಳ್ಳುತ್ತೆ. ಗಿಡದಲ್ಲಿ ಒಂದು 4ರಿಂದ 5 ಗಂಟೆ ಒಳಗೆ ಇದನ್ನ ಕಿತ್ಕೊಂಡ್ ಬರ್ಬೇಕು, ಇಲ್ಲಾಂದ್ರೆ ಅಷ್ಟರಲ್ಲಿ ಈ ಥರ ಬಾಗ್ಲು ಹಾಕೊಳ್ಳುತ್ತೆ. ಸೊ ಬಾಗ್ಲು ಹಾಕಿದ್ಮೇಲೆ ಇದನ್ನ ಕೊಯ್ಬಾರ್ದು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನೋಡಿ, ಈ ಥರ ಇದರ ದಂಟೆಲ್ಲ ತೆಗೆದು ಇದನ್ನ ಸೊಪ್ಪನ್ನ ಮಾತ್ರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇಷ್ಟು ಸಿಕ್ಕಿದೆ, ಬಟ್ ಒಂದು ಎರಡು ಎರಡು ಗ್ಲಾಸ್ ಅಷ್ಟು ಅಕ್ಕಿನ ನೆನೆಸಿಟ್ಟಿದ್ದಾರೆ. ಅಷ್ಟಕ್ಕೆ ಇದು ಜಾಸ್ತಿ ಆಗುತ್ತೆ. ಸೊ ನೋಡಬೇಕು, ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಮಾತ್ರ ಅಕ್ಕಿ ಜೊತೆ ಇದನ್ನು ಕಲಿಸ್ಕೋಬೇಕು. ಕೆಸುವಿನ ಸೊಪ್ಪಿನ ಪತ್ರೊಡೆ ಕೂಡ ಮಾಡ್ತಾರೆ, ಅದು ಕೂಡ ತುಂಬಾನೇ ಚೆನ್ನಾಗಾಗುತ್ತೆ. ಬಟ್ ನಾನು ಇವತ್ತು ಚಟ್ಟೆ ಸೊಪ್ಪಿನ ಪತ್ರೊಡೆನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾನೇ ಟೇಸ್ಟಿಯಾಗಿರುತ್ತೆ, ನನ್ನ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಈ ಒಂದು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಇದೆಲ್ಲ ಇದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ದಂಟು ಬೇಡ ಆಯ್ತಾ, ಖಾಲಿ ಸೊಪ್ಪು ಮಾತ್ರ ನಮಗೆ ಸಾಕು. ಇಲ್ಲಿ ನೋಡಿ, ಇದನ್ನ ಈ ತರ ಒಂದೊಂದೇ ಈ ತರ ಇಟ್ಕೋಬೇಕು. ಈ ತರ ಹಿಡ್ಕೊಂಡಿದ್ದೀನಿ. ಇದನ್ನ ಈ ತರ ಹಿಡ್ಕೊಂಡು ಇದರ ತೊಟ್ಟು ಕಟ್ ಮಾಡ್ಕೋಬೇಕು. ಅಂಡ್ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂಡ್ ತೊಟ್ಟು ನಮಗೆ ಬೇಡ, ಚೆನ್ನಾಗಾಗಲ್ಲ. ಜಸ್ಟ್ ನಮಗೆ ಸೊಪ್ಪು ಮಾತ್ರ ಸಾಕು ಆಯ್ತು. ಈಗ ಇಲ್ಲಿ ಕುಚ್ಚಲಕ್ಕಿ ಮತ್ತೆ ಸ್ವಲ್ಪ ಬೆಳ್ತಿಗೆ ಅಕ್ಕಿನ ಬೆಳಿಗ್ಗೆನೆ ನೆನೆಸಿಟ್ಟಿದ್ವಿ. ಇದನ್ನ ರುಬ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಲಿಕ್ಕಿದೆ, ಯಾವ್ದಂತ ತೋರಿಸ್ತೇನೆ ಬನ್ನಿ. ಸ್ವಲ್ಪ ಎಣ್ಣೆ ಹಾಕೊಂಡೆ ಆಯ್ತಾ. ಎರಡು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಮೆಣಸು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಒಂದೆರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ. ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಚೆನ್ನಾಗಿ ಫ್ರೈ ಆಯಿತು. ನಿಮಗೆ ಸ್ವಲ್ಪ ಖಾರ ಬೇಕು ಅಂತ ಹೇಳಿದ್ರೆ ಮೆಣಸಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಆಯಿತಾ. ಅಕ್ಕಿ ಹಾಗೆ ಬೆಳ್ತಿಗೆ ಅಕ್ಕಿ ಇದನ್ನು ರುಬ್ಬೋದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ.
ಇದರಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಕುಚ್ಚಲಕ್ಕಿ, ಹಾಗೆ ಒಂದು ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ಬೆಳಿಗ್ಗೆನೆ ನೆನೆಸಿಟ್ಟಿದ್ವಿ, ಆಯ್ತಾ? ನೆನೆಸಿಟ್ಟಿರುವಂತಹ ಅಕ್ಕಿನ ಹಾಕೊಂಡಿದ್ದೀನಿ. ನಾನು ಫ್ರೈ ಮಾಡ್ಕೊಂಡಿರುವಂತಹ ಮಸಾಲೆನ ಈ ಅಕ್ಕಿ ಜೊತೆ ಹಾಕಿ ರುಬ್ಕೊಳ್ತೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ಈ ಒಂದು ಹದದಲ್ಲಿ ರುಬ್ಕೊಂಡಿದ್ದೀನಿ, ಆಯ್ತಾ? ಜಾಸ್ತಿ ತೆಳು ಮಾಡಬಾರ್ದು. ಈ ತರ ಸ್ವಲ್ಪ ನೀರು ಹಾಕಿ ಈ ತರ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಚಟ್ಟೆ ಸೊಪ್ಪನ್ನ ಮಿಕ್ಸ್ ಮಾಡೋಣ, ಆಯ್ತಾ? ಚಟ್ಟೆ ಸೊಪ್ಪು ನೋಡಿ, ಇಷ್ಟು ಚಟ್ಟೆ ಸೊಪ್ಪನ್ನ ತಗೊಂಡಿದ್ದೀನಿ. ಇದನ್ನ ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಏನು ಬಂದ ಇದೆ ಅಲ್ವಾ, ಅಕ್ಕಿದ್ದು ಬಂದ, ಇದನ್ನ ಒಂದು ಟೋಪಿಗೆ ಹಾಕೊಳ್ಳುವ. ನೋಡಿ ಗೈಸ್, ರುಬ್ಬಿರುವಂತಹ ಬಂದಾನ ಈ ಒಂದು ಟೋಪಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಕಟ್ ಮಾಡಿರುವಂತಹ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಗೈಸ್, ಈ ಚಟ್ಟೆ ಸೊಪ್ಪಿದೆ ಅಲ್ವಾ, ಇದನ್ನ ಈ ತರ ಹಾಕೋಬೇಕು. ಇದನ್ನ ಈ ತರ ಹಾಕೊಂಡು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನ, ಆಯ್ತಾ? ಇದನ್ನ ಇನ್ನು ಬೇಯಿಸ್ಕೊಂಡ್ರೆ ಆಯ್ತು. ಇಲ್ಲಿ ನೋಡಿ ಗೈಸ್, ಇದನ್ನ ಇಡ್ಲಿ ಪಾತ್ರೆನಲ್ಲಿ ಬೇಯೋದಕ್ಕಿಡುವ, ಆಯ್ತಾ? ಇವಾಗ ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೆ. ನೀವು ಇಡ್ಲಿ ಪಾತ್ರೆನಲ್ಲಿ ಆದ್ರೂ ಬೇಯೋದಿಕ್ಕೆ ಇಡ್ಬೋದು, ಅಥವಾ ಬಟ್ಲಿಟ್ಟು ತರ ಏನು ಬಟ್ಲಲ್ಲಿ ಕೂಡ ಬೇಯೋದಿಕ್ಕೆ ಇಡ್ಬೋದು, ಆಯ್ತಾ? ಚೆನ್ನಾಗಾಗುತ್ತೆ. ಫೈನಲಿ ಹಿಟ್ಟನ್ನು ಬೇಯೋದಿಕ್ಕೆ ಇಟ್ಟಿದ್ದೀನಿ, ಪತ್ರೊಡೆನ. ಅದನ್ನು ಇವತ್ತು ಇಡ್ಲಿ ಪಾತ್ರೆನಲ್ಲಿ ಬೇಯೋದಿಕ್ಕೆ ಇಟ್ಟಿದ್ದೀನಿ. ಅಥವಾ ನೀವು ಹಿಟ್ಟಿನ ಮಡಿಕೆಯಲ್ಲಿ ಸ್ವಲ್ಪ ಬಟ್ಲಿಟ್ಟು ಥರ ಬಟ್ಲಲ್ಲಿ ಉಯ್ದು ಅದನ್ನು ಬೇಯಲಿಕ್ಕೆ ಇಡ್ಬೋದು. ಬಟ್ ಅದು ತುಂಬ ಲೇಟ್ ಆಗುತ್ತೆ ಸ್ವಲ್ಪ ಬೇಯೋದಿಕ್ಕೆ. ಅದಕ್ಕೋಸ್ಕರ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಇಡ್ಲಿ ಪಾತ್ರೆನಲ್ಲೇ ಇಟ್ಟಿದ್ದೀನಿ, ಆಯಿತಾ? ಸೊ ಅದು ಇವಾಗ ಬೇಯಲಿ, ಮತ್ತೆ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಗೈಸ್. ನೋಡಿ ಗೈಸ್, ಪತ್ರೊಡೆ ಬೇಯ್ತಾ ಇದೆ. ಇದಕ್ಕೆ ಒಂದು ಸೌಟ್ ಹಾಕಿ ನೋಡುವ ಬೆಂತಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಇದು ಸೌಟಿಗೆ ಹಿಡಿಲಿಲ್ಲ ಅಂತ ಹೇಳಿದ್ರೆ ಹಿಟ್ಟು ಬೆಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ತೆಕ್ಕೊಳ್ಳುವ, ಆಯ್ತಾ? ಪತ್ರೊಡೆನ ಬೇಯೋದಕ್ಕೆ ಇಟ್ಟಿದೆ ಅಲ್ಲ, ಚೆನ್ನಾಗಿ ಬೆಂದಿದೆ, ಈ ತರ ಆಗಿದೆ, ಆಯ್ತಾ? ಇದನ್ನ ಇವಾಗ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು. ಅಂಡ್ ಇದು ಒಂದ್ಸಲ ಬೇಯೋದಕ್ಕೆ ಇಟ್ಟಿದ್ದು, ಇನ್ನೊಂದ್ಸಲ ಬೇಯೋದಕ್ಕೆ ಇಟ್ಟಿದ್ದೀನಿ, ಆಯ್ತಾ? ಅದನ್ನೆಲ್ಲ ಬೆಂದಾದ್ಮೇಲೆ ಇದನ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಗ್ಗರಣೆ ಹಾಕೊಳ್ಬೇಕು. ಒಗ್ಗರಣೆ ಹಾಕಿದ್ರಂತೂ ತುಂಬಾನೇ ಚೆನ್ನಾಗಾಗುತ್ತೆ. ಇವಾಗ ಇದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ, ಆಯ್ತಾ? ಚಿಕ್ಕ ಚಿಕ್ಕ ಪೀಸ್ ಆದ್ರೆ ಚೆನ್ನಾಗಿರುತ್ತೆ, ಆಯ್ತಾ?
ಗೈಸ್, ಇಲ್ಲಿ ನೋಡಿ, ಫೈನಲಿ ಇದನ್ನ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ, ಆಯ್ತಾ? ಎಣ್ಣೆ ಹಾಕ್ತಾ ಇದ್ದೇನೆ. ಸೊ ಹಾಕೊಳ್ಳುವ ಸ್ವಲ್ಪ ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ ಆಯ್ತಾ. ನೋಡಿ, ಇವಾಗ ಸಾಸಿವೆ ಚಟಪಟ ಅಂತ ಹೇಳ್ತಿದೆ. ಹಾಗೆ ಕಡಲೆಬೇಳೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ನೀರುಳ್ಳಿ ಹಾಕೊಳ್ಳುವ. ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಗೈಸ್, ಫೈನಲಿ ಒಗ್ಗರಣೆ ಕಾದಿದೆ. ಇವಾಗ ಈ ಪತ್ರೊಡೆನ ಹಾಕೊಳ್ಳುವ. ಮಾಡ್ಕೋಬೇಕು. ನಾನು ಸ್ವಲ್ಪ ಪತ್ರೊಡೆನ ಮಾತ್ರ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ಪತ್ರೊಡೆ ಹಾಗೇನೆ ಇದೆ. ನೀವು ಒಗ್ಗರಣೆ ಕೂಡ ಹಾಕ್ಕೊಳ್ಬೋದು ಅಥವಾ ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ಬೇಕಾಯ್ತಾ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಗೈಸ್. ನೋಡಿ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಆಯಿತಾ. ಫೈನಲಿ ತುಳುನಾಡಿನ ಒಂದು ಸಾಂಪ್ರದಾಯಿಕ ತಿಂಡಿ ರೆಡಿ ಆಯಿತು. ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಆಟಿ ಟೈಮಲ್ಲಿ ಒಂದು ಸ್ಪೆಷಲ್ ತಿಂಡಿ ಅಂತಾನೆ ಹೇಳ್ಬೋದು. ಇದರ ರುಚಿ ತುಂಬಾ ಅದ್ಭುತವಾಗಿರುತ್ತೆ. ಹಾಗೆ ಇದು ನಮ್ಮ ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬಾನೇ ಒಳ್ಳೆಯದು. ಇವತ್ತಿನ ಈ ಒಂದು ರೆಸಿಪಿ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಪತ್ರೊಡೆನ ಮಾತ್ರ ಈ ಥರ ಒಗ್ಗರಣೆ ಹಾಕೊಂಡಿದ್ದೀನಿ. ಇನ್ನು ಸ್ವಲ್ಪ ಇಷ್ಟೇ ಪತ್ರೊಡೆ ಉಳಿದಿದೆ, ಅದನ್ನ ಹಾಗೇನೆ ಇಟ್ಕೊಂಡಿದ್ವಿ. ನೀವು ಪತ್ರೊಡೆ ಹಾಗೇನೆ ತಿನ್ಬೋದು ಅಥವಾ ಈ ಥರ ಒಗ್ಗರಣೆ ಹಾಕೊಂಡು ಕೂಡ ತಿನ್ಬೋದು. ಈ ಥರ ಒಗ್ಗರಣೆ ಹಾಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದರ ಮೇಲೆ ಸ್ವಲ್ಪ ಸಕ್ಕರೆನ ಹಾಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇದನ್ನ ತಿಂದವರಿಗೆ ಮಾತ್ರ ಅದರ ರುಚಿ ಗೊತ್ತು ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.